ಈ ಸಲ ಕಪ್ ನಮ್ದೇ. IPL ಟ್ರೋಫಿ RCB ಮುಡಿಗೆ ಫಿಕ್ಸ್ ಆಗುತ್ತೆ. IPL ಕಪ್ ಬೆಂಗಳೂರು ಪಾಲಾಗೋದಕ್ಕೆ ಇನ್ನೊಂದೇ ಮೆಟ್ಟಿಲು ಬಾಕಿ ಇರತಕ್ಕಂಥದ್ದು. ಬೆಂಗಳೂರು ಆರ್ಭಟಕ್ಕೆ ಪಂಜಾಬ್ ಕಿಂಗ್ಸ್ ತತ್ತರಿಸಿ ಹೋಯಿತು. ಪಂಜಾಬ್ ಕಿಂಗ್ಸ್ ಮಣಿಸಿ ಫೈನಲ್ಗೆ RCB royal entry ಕೊಟ್ಟಿದೆ. 9 ವರ್ಷಗಳ ಬಳಿಕ ಬೆಂಗಳೂರು ತಂಡ ಫೈನಲ್ಗೇರಿದೆ. ಪಂಜಾಬ್ ವಿರುದ್ಧ RCBಗೆ 8 ವಿಕೆಟ್ಗಳ ಭರ್ಜರಿ ಜಯ ಸಿಕ್ತು. IPL 2025ರ ಮೊದಲ ಕ್ವಾಲಿಫೈಯರ್ನಲ್ಲಿ RCBಗೆ ಗೆಲುವು ಸಿಗ್ತಾ ಇರುವಂಥದ್ದು. 2016ರ ಬಳಿಕ IPL ಟೂರ್ನಿಯಲ್ಲಿ ಫೈನಲ್ಗೆ RCB ಲಗ್ಗೆ ಇಟ್ಟಿದೆ. ನಾಲ್ಕನೇ ಬಾರಿ ಇದು. ನಾಲ್ಕನೇ ಬಾರಿ IPL ಫೈನಲ್ಗೇರಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. 18 ವರ್ಷಗಳ ಕನಸು ನನ್ಸಾಗೋದಕ್ಕೆ ಇನ್ನೊಂದೇ ಒಂದು ಹೆಜ್ಜೆ ಬಾಕಿ ಇರೋದು. ವೇಗ ಸ್ಪಿನ್ ದಾಳಿಗೆ ಉರುಳಿ ಬಿದ್ದ ಪಂಜಾಬ್ 101ಕ್ಕೆ ಆಲ್ಔಟ್ ಆಯಿತು ನಿನ್ನೆ. 14.1 ಓವರ್ಗಳಲ್ಲಿ 101 ರನ್ಗೆ ಪಂಜಾಬ್ ತಂಡ ಆಲ್ಔಟ್ ಆಯಿತು. ಜಸ್ಟ್ 10 ಓವರ್ಗಳಲ್ಲಿ ಪಂದ್ಯ ಗೆದ್ದು ಬೀಗಿದ ಬೆಂಗಳೂರು ಬಾಯ್ಸ್. ಚೊಚ್ಚಲ IPL ಟ್ರೋಫಿ ಸನಿಹಕ್ಕೆ ಬಂದ ಬೆಂಗಳೂರು ತಂಡ. ಇನ್ನೇನೋ ಒಂದು ಹೆಜ್ಜೆ ಬಾಕಿ ಇದೆ, ಒಂದೇ ಒಂದು ಮೆಟ್ಟಿಲು.